ನಮಸ್ಕಾರ, S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೇದ್ ಅಕ್ಬರ್.
ಸ್ವಾಗತ.
ಈಗ ಯಾರು ಇದು ಕೋಲಾರದ ತಾಲೂಕು ಆಫೀಸ್. ಏನ್ ಮೇಡಮ್ ಸಮಾಚಾರ ಇಲ್ಲಿ ಬಂದಿರೋದು?
ಸರ್, ನಮಗೆ ಮನೆ ಇಲ್ಲ, ಮನೆ ಇಲ್ಲ ಇರೋಕೆ, ಜೀವನ ಮಾಡೋದು ತುಂಬ ಕಷ್ಟ ಇದೆ.
ಜೋರ ಜೋರ ಮಾತಾಡಿ.
ಮಕ್ಕಳನ್ನ ವಿದ್ಯಾಭ್ಯಾಸ ಕಲಿಸ್ತೀರಾ, ಮನೆ ಇದ್ದಿದ್ದಕ್ಕೆ ಮಕ್ಕಳನ್ನೆಲ್ಲ ಕೆಲಸಕ್ಕೆ ಹಾಕೊಂಡು ನಾವು ಜೀವನ ಮಾಡೋದು. ಆದ್ರೂ ನಮ್ಗೆ ಬಾಡಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ.
ಗಲಾಟೆ ಮಾಡುದು.
ಆದರೆ ನಮಗೆ ಸ್ವಲ್ಪ ಮನೆ ಇಲ್ಲ ಇರೋದಕ್ಕೆ ನಮಗೆ ಮನೆ ಮೇಡಮ್ ಅವರು ಇದು ಮಾಡ್ಕೊಡ್ತೀರಂತ ನಮ್ಗೆ ಅವತ್ತು ದಿವಸ ನಮ್ಗೆ ಮಾತು ಕೊಟ್ಟಿದ್ದಾರೆ. ಆ ಮಾತಿನ ಮುಖಾಂತರ ಮೇಡಮ್ ಅವ್ರು ಬಂದು ಇನ್ನೊಂದು ಆಯಿತು,
ಯಾವತ್ತು ಬಂದಿದ್ರು ಮೇಡಮ್ ಅವರು?
8ನೇ ತಾರೀಕು.
8ನೇ ತಾರೀಕು.
ಇವಾಗ ನಿಮಗೆ ಭೇಟಿ ನೀಡ್ತೀರಂತ ಹೇಳಿದ್ರು. ಅದು ಯಾರನ್ನ ನಿಮ್ಮ ಹತ್ರ ದುಡ್ಡು ತಗೊಂಡಿದ್ದಾರಾ?
ಇಲ್ಲ, ಯಾರು ಇಲ್ಲ, ತಗೊಂಡಿಲ್ಲ.
ಇವಾಗ ಅವಾಗಲೇ ಕೆಲವರಲ್ಲಿ ಆರೋಪ ಮಾಡ್ತಾ ಇದ್ರು, ನಿಮ್ಗೆ ಯಾರು ರೇಗಿಸಿ ಕೊಟ್ಬಿಟ್ಟು ಅಲ್ಲಿ ಜಾಗ ಹಿಡ್ಕೊಳ್ಳಿ ಅಂತ ಯಾರು ಹೇಳಿದ್ರು?
ಇಲ್ಲ ಇಲ್ಲ ಇಲ್ಲ, ಯಾರು ಹೇಳಿಲ್ಲ.
ಯಾರು
ನಮ್ಗಾಗಿ ನಾವಾಗಿ ನಾವು ಹೋಗಿರೋದು. ನಮ್ಗಿಲ್ಲ, ನಮ್ಗಿರಕ ಸ್ಥಳ ಇಲ್ಲ, ಏನಿಲ್ಲ. ನಾವಾಗ ಜೀವನ ಮಾಡ್ತಾ ಇದ್ರಿ ಅಷ್ಟೇ. ನಮ್ಗೆ ಬೇಕು, ನಾವ್ ಇಲ್ಲಿ ಗಂಟ ಬಂದಿದ್ರಿ. ನಮ್ ನ್ಯಾಯ ಸಿಗ್ಬೇಕು.
ಯಾರಾದ್ರೂ ದುಡ್ಡು ಕಲೆಕ್ಟ್ ಮಾಡಿ
ಏನಿಲ್ಲ, ನ್ಯಾಯ ಸಿಗ್ಬೇಕು, ನ್ಯಾಯಕ್ಕೆ ಬಂದಿದ್ರಿ ನಾವು.
ಯಾರು ಇಲ್ವಲ್ಲ.
ಒಂದ್ ನಿಮಿಷ, ಕೆಲವರು ಇವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಸುಳ್ಳು.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಹೇಳಿ, ಹೇಳಿ.
ಕೆಲವರು ಇಲ್ಲಿ ಕೆಲವರು ಜನ ಇದ್ದಾರೆ, ಲೀಡರ್ಸ್ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಗೆ ರೇಗಿಸಿ ಆಮೇಲೆ ಮತ್ತೆ ನಿಮ್ಮ ಹತ್ರ ಏನಾದ್ರು ದುಡ್ಡು
ಹಂಗೇನಿಲ್ಲ ಸರ್,
ನೀವು ಯಾರೇ ಆಗ್ಲಿ, ಅವ್ರು ಏನ್ ಹೇಳಿದಾರೆ ಅಂದ್ರೆ, ನಿಮ್ಗೆ ಯಾರ್ ಮನೆ ಇಲ್ಲ, ಬಾಡಿಗೆ ಮನೆಗಿದ್ರು ಬಂದು ಅವ್ರು ಆಗಿ ಅವರೇ ಹೇಳಿದಾರೆ, ನಾವೇ ಬಂದು ಮಾಡಿಸ್ತೀರಿ, ನೀವ್ ಯಾರಿಲ್ಲ, ಅವ್ರ ಅರ್ಜಿ ಎತ್ಕೊಂಡ್ ಬಂದ್ ಕೊಡ್ರಿ ಅಂತ ಅವರೇ ಹೇಳಿದ್ದಾರೆ.
ಇದಕ್ ಮುಂಚೆ ನೀವು ಎಲ್ಲರೂ ಮಂಡಲ್ ಪಂಚಾಯತಿನಲ್ಲಿ ಅರ್ಜಿ
ಕೊಟ್ಟಿದ್ರಿ, 5-6 ಸತಿ ಕೊಟ್ಟಿದ್ರಿ.
ಎಷ್ಟು ವರ್ಷ ಆಯ್ತು?
5 ವರ್ಷ 6 ವರ್ಷ ಆಗಿದೆ. ಫೋಟೋ ಕೂಡ ಇಟ್ಕೊಂಡು ಹೋಗಿದ್ದಾರೆ, ಮನೆಗಳ ಹತ್ರ ಬಂದಿದ್ದಾರೆ.
ಎರಡು ಸಲ ಕೊಟ್ಟಿದ್ದೀವಿ.
ಅವರು ಎಲ್ಲ ಮಾಡ್ತೀರಿ, ಎಲ್ಲ ಚೆಕ್ ಮಾಡ್ಬಿಟ್ಟು ಕೊಡ್ತೀರಿ ಅಂತ ಹೇಳಿದ್ರು. ಇವಾಗ ಕೊಟ್ಟಿಲ್ಲ, ಏನಿಲ್ಲ. ನಾವು ಇಷ್ಟು ಇಷ್ಟು ವರ್ಷಗಳಿಂದ ವನವಾಸ ಮಾಡಿದ್ರಿ, ಇನ್ ಮುಂದೆ ಹೋಗಕ್ ಆಗಲ್ಲ ನಮಗ. ಅದ್ರಿಂದ ನಾವ್ ಇಲ್ಲಿ ಗಂಟ ನ್ಯಾಯ ಸಿಗ್ಬೇಕು, ನಾವ್ ಬಂದಿದ್ರಿ.
ಇವಾಗ ಒಳಗಡೆ ಹೋಗ್ಬಿಟ್ಟು ಕೆಲವರು ನಿಮ್ ಪರವಾಗಿ ಮಾತಾಡ್ಕೊಂಡು ಬಂದಿದ್ದಾರೆ.
ಆಯ್ತು.
ಅವ್ರ ಹತ್ರ ಸ್ವಲ್ಪ ಮಾತಾಡೋಣ.
ಆಯ್ತು, ಮಾತಾಡಿ.
ಏನ್ ಸರ್, ಮೇಡಮ್ ಅವ್ರು ಏನ್ ಹೇಳಿದ್ರು?
ಮೇಡಮ್ ಅವರು ನಮ್ಗೆ ವಿಶೇಷವಾಗಿ ಮೊನ್ನೆ ಬಂದಿದ್ದು.
ತಮ್ಮ ಹೆಸರು?
ಅಮ್ಜದ್ ಪಾಷಾ ಅಂತ ಗ್ರಾಮ ಪಂಚಾಯತ್ ಸದಸ್ಯರು.
ನೀವು ಅಲ್ಲಿ?
ಆವತ್ತಿನ ದಿನ ಮೇಡಮ್ ಅವರು ಬಂದು ಒಂದು ಆಶ್ವಾಸನೆ ಕೊಟ್ಟಿದ್ರು ನಮಗೆ, ಏನಂತ, 17ನೇ ತಾರೀಕು ನೀವು ಬಂದು ನಮಗೆ ಮನವಿ ಕೊಡಿ ಅಂತ. ಆ ಮನವಿ ಪ್ರಕಾರ ಪಂಚಾಯತಿಯಿಂದ ಎಲ್ಲ ಸದಸ್ಯರನ್ನ ಎಲ್ಲರನ್ನೂ ಕರೆಸ್ಕೊಂಡು ಇಲ್ಲಿನ ತೊಂದರೆ ಏನಿದೆ ಅಂತ ಅವ್ರ ಹತ್ರ ನಮ್ಮ ಹತ್ರ ಮಾತಾಡಿದ್ರು. ಮಾತಾಡಿದಾಗ ಮೇಡಮ್ ಹಿಂಗೆ ಬಡವರು ಜಾಸ್ತಿ ಜನ, ನಮ್ಮೂರು ದೊಡ್ಡದಾಗಿರೋದ್ರಿಂದ ಯಾವುದೋ ಕಾಲದಲ್ಲಿ ಫ್ರೀ ಸೈಟ್ಗಳು ಕೊಡ್ತಿದ್ವು ಅಂತ ಹೇಳಿದ್ರು. ಆವಾಗ ಕೊಟ್ಟಿರೋದು ಮತ್ತೆ ಕೊಟ್ಟಿಲ್ಲ. ಅದಕ್ಕೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಬಡವರು ಜಾಸ್ತಿ ಆಗಿದೆ.
ಎಷ್ಟು ಜನಸಂಖ್ಯೆ ಐತೆ ಸರ್ ಅಲ್ಲಿ?
9,000 ಜನಸಂಖ್ಯೆ ಇದೆ ಕೆಲವರು ವೋಟರ್ಸ್ ಲೆಕ್ಕದಲ್ಲಿ. ಇನ್ನು ಪಾಪ್ಯುಲೇಷನ್ ಟೋಟಲ್ ಲೆಕ್ಕ ಹಾಕ್ಬಿಟ್ರೆ 12,000 ಆಗುತ್ತೆ. ಅದಕ್ಕೆ ಒಂದು ಮನೆ ಇದ್ದಿದ್ದು 4 ಮನೆ 5 ಮನೆ ಆಗಿದೆ, ಬಡವರು ಜಾಸ್ತಿ ಜನ ಆಗಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಸೈಡ್ ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಡಿ.
ಒಂದು ನಿಮಿಷ ಸರ್, ನೀವು ಆಲ್ರೆಡಿ ಮೆಂಬರ್ ಅಲ್ಲಿ, ಇದಕ್ ಮುಂಚೆ ನೀವು ಅಲ್ಲಿ ಗಮನಕ್ಕೆ ತರಬೇಕು ಬೇಡ?
ಇದ್ರ ಮುಂಚೆ ಗಮನಕ್ಕೆ ತರಬೇಕಾದ್ರೆ ನಮ್ಗೆ ಏನು ಹೇಳ್ತಾ ಇದ್ದಂದ್ರೆ, ಸರ್ಕಾರ ಇದು ಜೋಡಿ ಗ್ರಾಮ, ಜೋಡಿ ಗ್ರಾಮ ಆದ್ರಿಂದ ಇದು ಸರ್ಕಾರಿ ಜಮೀನು ಎಲ್ಲೂ ಇಲ್ಲ ಅಂತ ನಮ್ಗೆ ಮಾಹಿತಿ ಬರ್ತಾ ಇತ್ತು. ಅದಕ್ಕೋಸ್ಕರ ನಮಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಅದು ಯಾರೋ ಒಬ್ಬ ವ್ಯಕ್ತಿ ಆ 1 ಎಕರೆ 1 ಗುಂಟೆ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡು ಶೆಡ್ ಹಾಕಿದಾಗ ಅಂಬರೀಷ್ ಅನ್ನೋ ನಮ್ಮದು ಫ್ರೆಂಡು ಅದನ್ನ ದಾಖಲೆ ತೆಗೆದು ಇದು ಸರ್ಕಾರಿ ಜಾಗ ಅಂತ ಗೊತ್ತಾದ ಮೇಲೇನೆ ನಮ್ ಇಲ್ಲಿ ಊರವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅದು ನನಗೆ ಅಂತಲ್ಲ, ಇದ್ರ ಮುಂಚೆ ಎಷ್ಟೋ ಜನ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು ಯಾರು ಬಂದಿದ್ದಾರೋ ಅವ್ರಿಗೂ ಕೂಡ ಮಾಹಿತಿ ಇಲ್ಲ.
ನೀವು ಯಾವಾಗ ನೋಡಿದ್ರು ಅಂಬರೀಶ್ ಅವರ?
ಸರ್, ಸುಮಾರು ಒಂದು 3 ವರ್ಷದಿಂದ ಗೊತ್ತು ಅದು. ಅದರಲ್ಲಿ ಉಳುಮೆ ಮಾಡ್ತಾ ಇದ್ರು ಅವರು. ಒಂದು 2 ವರ್ಷದಿಂದ ಉಳುಮೆ ಮಾಡ್ತಾ ಇದ್ರು. ಅದ್ರ ಮೊದಲು ಅವ್ರಿಗೂ ನಾನು ವಿಚಾರ ತಿಳಿಸಿದ್ದೆ, ಇದು ಸರ್ಕಾರಿ ಜಾಗ, ಯಾರೇ ಆಗಲಿ ಇದನ್ನ ಒತ್ತುವರಿ ಮಾಡಬಾರ್ದು, ಸರ್ಕಾರಿ ಜಾಗ ಉಳಿಸೋದು ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಅಂತೇಳಿ ನಾನು ಹೇಳಿದ್ದೆ. ಅವರು ಅದಕ್ಕೆ ನನಗೆ ಪ್ರತ್ಯುತ್ತರವಾಗಿ ನಾನು ಪರ್ಚೇಸ್ ಮಾಡಿರೋ ಲ್ಯಾಂಡು ನೀವೇನು ಬೇಕಾದ್ರೂ ಮಾಡ್ಕೊಳ್ರಿ ಅಂತೇಳಿ ಅವ್ರು ಮಾಡಿದ್ರು. ನಾನು ಅದಾದ್ಮೇಲೆ ಮತ್ತೆ ಮೊನ್ನೆ ಇವರು ನಮ್ಮ RI ಸಾಹೇಬರು ಮತ್ತೆ ಸೆಕ್ರೆಟರಿ ಸಾಹೇಬರಿಗೆ ಫೋನ್ ಮುಖಾಂತರ ತಿಳಿಸಿದೆ. ಮತ್ತೆ ಅವ್ರು ಬಂದು ಕೆಲಸ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಅವ್ರು ಬಂದು ಕೆಲಸ ಸ್ಟಾಪ್ ಮಾಡಿ ಕೂಡ ಮತ್ತೆ ಹಂಗೆ ಒಂದು 3-4 ದಿನ ಬಿಟ್ಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಕೆಲಸ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಇದು ಪ್ರತಿಯೊಬ್ಬರಿಗೂ ಸರ್ಕಾರಿ ಜಮೀನು ಅನ್ನೋದು ಗೊತ್ತಾಯ್ತು. ಯಾವಾಗ ಪ್ರತಿಯೊಬ್ಬರಿಗೂ ಗೊತ್ತಾಯ್ತು, ಎಲ್ಲರೂ ಗೂಳೆ ಹೋಗಿ ಗುಡಿಸಲು ಹಾಕೊಂಡ್ರಲ್ಲಿ ವಾಸ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ನಮ್ಮ AC madam ಅವ್ರು ಬಂದು ನಮ್ಮ ಪರವಾಗಿ ನಿಂತ್ಕೊಂಡು ನಮ್ಗೆ ಆಶ್ವಾಸನೆಗಳು ಕೊಟ್ಟು, ಮತ್ತೆ ಇವತ್ತೇನಿದೆ ಶನಿವಾರ ದಿನಾಂಕ 17 ಶನಿವಾರ ಇವತ್ತೇನಿದೆ ಇವತ್ತು ಕರೆದಿದ್ರು. ಮತ್ತೆ ಇವತ್ತೆಲ್ಲ ಮೇಡಮ್ ಅವ್ರ ಹತ್ರ ಮಾತಾಡಿದಿರಿ. ಮೇಡಮ್ ಅವ್ರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ನಿರ್ಗತಿಕರು ಯಾರಿದ್ದಾರೋ ಅವರಿಗೆ ಫಲಾನುಭವಿಗಳಿಗೆ
ಇನ್ನೊಂದು ಪಂಚಾಯತಿ ಅವ್ರಿಗೆ ಹೇಳಿದ್ದಾರೆ, ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಇದು ಕೇಳ್ಕೊಳ್ಳಿ ಎಲ್ಲ ನಾಗರಿಕರು.
ಪಂಚಾಯತಿ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ.
ಅವ್ರಿಗೆ ಏನು ಹೇಳಿದ್ದಾರೆ ಅಂದ್ರೆ, ಯಾರು ನಿರ್ಗತಿರಿಗಿದ್ದಾರೆ ಅವ್ರನ್ನೆಲ್ಲ ಒಂದು ಪಟ್ಟಿ ಮಾಡಿ ನಮ್ಗೆ ಕೊಡಿ.
ಯಾರು ನಿರ್ಗತಿಕರಿದ್ದಾರೋ
ಇವಾಗ ನೀವು ಅವ್ರ ಮೇಡಮ್ಗೆ ಭೇಟಿ ಮಾಡಕ್ಕೆ ನೀವು ಏನ್ ಡಾಕ್ಯುಮೆಂಟ್ ತಗೊಂಡು ಬಂದಿದ್ದೀರಾ? ಇವಾಗ ಕೊಡ್ತೀರಾ?
ಇವಾಗ ಎಲ್ಲರ ಹತ್ರನೂ ಇದೆ
ಎಲ್ಲ ಕೊಟ್ಟಿದ್ದೀರಿ,
ಎಲ್ಲ
ಡಾಕ್ಯುಮೆಂಟ್
ಎಲ್ಲ ಕಲೆಕ್ಟ್
ತಂದಿದ್ದಾರೆ,
ತಕೊಂಡ್ ಬಂದಿದೀವಿ,
ಮಾಡಿದ್ದಾರೆ.
ಎಲ್ಲ ದಾಖಲಾತಿಗಳು ತಂದಿದ್ದಾರೆ.
ಮೇಡಮ್ಗೆ ಸಬ್ಮಿಟ್ ಮಾಡ್ಬೇಕು.
ಇವಾಗ ಮೇಡಮ್ ಅವರು ಅವಾಗ್ಲೇ ಒಂದ್ ಮಾತು ಹೇಳಿದ್ದಾರೆ, ನೀವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಯಾರಿಗೆ ಜಾಗ ಇದೆ, ಯಾರಿಗೆ ಜಾಗ ಮತ್ತೆ ಸೈಡ್ಗಳು ಮನೆಗಳು ಏನೇನಿದೆ ಅವ್ರಿಗೆಲ್ಲ ಆಗಲ್ಲ ಅಂತ ಮೇಡಮ್ ಅವರು ಆಲ್ರೆಡಿ ಓಪನ್ ಆಗಿ ಹೇಳ್ತಾರ.
ಯಾರು ನಿರ್ಗತಿಕರು ಯಾರಿದ್ದಾರೋ ಅವ್ರಿಗೆ ಮಾತ್ರ.
ಯಾರು ಹಕ್ದಾರಿದ್ದಾರೆ ಬಡವರು, ಅವ್ರಿಗೆ ತುಂಬಾ ಪ್ರಾಬ್ಲಮ್ಗಳು ಇರೋರು ಅವ್ರಿಗೆ ಮಾತ್ರ ಅಂತ ಹೇಳಿದಾರೆ. ಮತ್ತೆ ನೀವು ಊರಿನಲ್ಲಿ ಹೋಗಿ ಸ್ವಲ್ಪ ಇದು ಅದು ಮಾಡ್ಕೊಂಡ್ಬಾರ್ದು, ಯಾಕಂದ್ರೆ ನಿಮ್ ಪರವಾಗಿ ಇವ್ರು ಎಲ್ಲಾರು ಬಂದಿದ್ದಾರೆ.
ಅದೇ ಸರ್, ಇವಾಗ ನಮ್ಮ ಪಂಚಾಯತಿ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಸರ್,
ಯಾವುದೇ ಯಾವುದೇ ಯಾವುದೇ
ನಮ್ಗೆ 20 ಅಡಿ ಜಾಗ ಕೊಟ್ಟಿದ್ದಾರೆ ನಮ್ಮ ಅಕ್ಕನ್ಗೆ.
ನಮ್ಮ ಪಂಚಾಯತಿ ಅವ್ರು ಇರಮ್ಮ ಪಂಚಾಯತಿ ಅವ್ರು ಏನ್ ಹೇಳ್ತಾ
ಇರೋಣ ಒಂದ್ ಮಾತು,
ಇರಮ್ಮ, ಅವೆಲ್ಲ ಬಿಡಮ್ಮ, ನಿಮ್ಮ ಮತ್ತೆ ಬಿಡಮ್ಮ, ಸುಮ್ಮನೆ
ಇದಾರೆ ಅಂದ್ರೆ ಸರ್ಕಾರಿ ಜಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ಜಾಗ ಸುಮಾರು
ಅವ್ರ ಊರಲ್ಲಿ ಒಂದಿಬ್ರು ಮೂವರು ಆ ತರ ಹೇಳಿದ್ರಣ್ಣ.
ಬಿಟ್ಟಾಕಮ್ಮ.
ಒಂದು 5-6 ಸರ್ವೆ ನಂಬರ್ಗಳು ನಮ್ಮ RI ಅವ್ರಿಗೆ ಮತ್ತೆ ಸೆಕ್ರೆಟರಿ ಅವ್ರಿಗೆ ಕೊಟ್ಟಿದ್ದೀರಿ.
ಹಳೆ ಬಿಟ್ಬಿಡು. ಇವತ್ತು ಏನ್ ಹೇಳಿದಾರ ಮೇಡಮ್ನವರು, ಅವ್ರಿಗೆ ಏನ್ ಆಶ್ವಾಸನೆ ಕೊಟ್ಟಿದ್ರು ಅದನ್ನ ಹೇಳ್ರಿ ಅಷ್ಟೇ.
ಸರ್, ನಾನು ಏನ್ ಹೇಳ್ತಾ ಇದ್ದೀನಿ, ಬೇಜಾನ್ ಜಾಗ ಇದೆ.
ಇದೆ ಸರ್.
ಯಾಕಂದ್ರೆ ಸರ್ಕಾರಿ ಭೂಮಿ ಅಂದ್ರೆ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಟೌನ್ನಲ್ಲಿ ಇರ್ತದೆ. ಇವತ್ತು ಮೇನ್ ನಡೆದಿರೋದು ಏನು
ಅದೇ ಸರ್, ಮನೆ
ಈಗ AC ಮೇಡಮ್ ನಿಮ್ಗೆ ಏನ್ ಆಶ್ವಾಸನೆ ಕೊಟ್ಟಿರೋ ಅವಾಗ ಮಾತಾಡ.
ಇಲ್ದಿರೋರಿಗೆ ನಿರ್ಗತಿಕರಿಗೆ ಮನೆ ಕೊಡೋ ಜವಾಬ್ದಾರಿ ನಮ್ಮದು, ನಮ್ಮ ಕರ್ತವ್ಯ ಅದ ಅಂತೇಳಿ ಮೇಡಮ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ,
ಮತ್ತೆ ಇನ್ನೊಂದಮ್ಮ,
ಅದೇ ಜಾಗ ಅಂತ ಇಲ್ಲ, ಇನ್ನ ಜಾಗ ಹುಡುಕಿ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ.
ಸರ್, ಅದು ನಿಮ್ಮ
ಅದು ಜವಾಬ್ದಾರಿ ಪಂಚಾಯತಿ ಕೊಟ್ಟಿದ್ದಾರೆ. ಇನ್ನ ಜವಾಬ್ದಾರಿ ಬಂದು ಪಂಚಾಯತಿದು. ಪಂಚಾಯತಿಯವರು ನಿಮ್ಮ ಹತ್ರ ಅರ್ಜಿ ತಗೊಂಡು ಯಾರ್ಯಾರಿಗೆ ಮನೆ ಇಲ್ಲ ಅಂತ ಅರ್ಹರಿದ್ದಾರೆ ಅಂತ ಅವ್ರು ನಿಮ್ಮನ್ನ ಇಲ್ಲಿ ಕೇಳಿ, ಇಲ್ಲಿ ಇರಮ್ಮ.
ನಮ್ಮ ಅಕ್ಕನ್ಗ 20 ಅಡಿ ಕೊಟ್ಟಿದ್ದಾರೆ.
ನಿಮ್ಮದು ಪಟ್ಟಿ ಎಲ್ಲ ಪಂಚಾಯತಿ ಮುಖಾಂತರ ಮಾಡಿ ಮೇಡಮ್ಗೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ಇವಾಗ ನಮ್ಮದು ಜವಾಬ್ದಾರಿ ಇಲ್ಲ. ಇವಾಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ, ನಿಮಗೋಸ್ಕರ ನಾವು ಹೋರಾಡಿದ್ದೀವಿ. ಇವಾಗ ಜವಾಬ್ದಾರಿ ಬಂದು ಪಂಚಾಯತಿದು. ಪಂಚಾಯತಿಯವರು ನಿಮ್ಮ ಹತ್ರ ಅರ್ಜಿ ತಗೊಂಡು ಯಾರ್ಯಾರು ಅರ್ಹರಿದ್ದಾರೆ ಅಂತ ಪಟ್ಟಿ ಮಾಡಿ ಮೇಡಮ್ಗೆ ಕೊಡ್ಬೇಕಂತ ಮೇಡಮ್ ಹೇಳಿದ್ದಾರೆ. ಇದು ಸ್ವಲ್ಪ ನೀವೆಲ್ಲ ಕೊಟ್ಟಿದ್ದೀರಿ, ಆದ್ರೆ ಜವಾಬ್ದಾರಿ ಇವಾಗ ಕೊಟ್ಟಿರೋದು ಪಂಚಾಯತಿಗೆ.
ಮತ್ತೆ ಇನ್ನೊಂದು.
ನೀವು ಕ್ವಶನ್ ಮಾಡ್ಬೋದು ಪಂಚಾಯತಿ.